ತುಂಡು ತುಂಡಾಗಿ ಕತ್ತರಿಸಿ ಗುಡ್ಡೆ ಹಾಕ್ಬಿಡ್ತೀನಿ. ತೋಳ ಮಾಂಸ ಯಾವುದು, ತೊಡೆ ಮಾಂಸ ಯಾವುದು ಅಂತ ನಿನ್ನ ಹೆತ್ತೊಳಗೂ ಗೊತ್ತಾಗಲ್ಲ, ಕಟ್ಕೊಂಡೊಳಗೂ ಗೊತ್ತಾಗಲ್ಲ.
ತುಂಡಾಗಿ ಕತ್ತರಿಸಿ ಗುಡ್ಡೆ ಹಾಕ್ಬಿಡ್ತೀನಿ. ಆಮೇಲೆ ತೋಳು ಮಾಂಸ ಯಾವುದು, ತೊಡೆ ಮಾಂಸ ಯಾವುದು ಅಂತ ನಿನ್ ಹೆತ್ತವಳಿಗೂ ಗೊತ್ತಾಗಲ್ಲ, ಕಟ್ಕೊಂಡವಳಿಗೂ ಗೊತ್ತಾಗಲ್ಲ.
ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಾವೊಂದು ಸಿನಿಮಾ ಸ್ಪಾಟ್ಗಳನ್ನ, ಕಲಾವಿದರುಗಳನ್ನ ಪರಿಚಯ ಮಾಡಿಸೋದು ಮತ್ತೆ ಆ ಸ್ಪಾಟ್ನ ವಿಸಿಟ್ ಮಾಡೋದು ಹಿಂಗ್ ಮಾಡ್ತಿದ್ವಿ. ಇವತ್ತೊಬ್ರು ಅದ್ಭುತವಾದ ಪ್ರತಿಭೆನ ನಿಮ್ಗೆ ತೋರಿಸ್ತೀನಿ. ಜಗಮಲ್ಲ ಮೂವಿ ತುಂಬಾ ಜನ ನೋಡಿರ್ತೀರ, ಆ ಒಂದು ಪಾತ್ರಗಳನ್ನ ಇಷ್ಟಪಟ್ಟಿರ್ತೀರ. ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಜಿತ್ ಸರ್ ಮಾತಾಡುವಾಗ ಆ ಡೈಲಾಗ್ಗಳೆಲ್ಲ ನೆನ್ಪಿಟ್ಕೊಂಡಿರ್ತೀರ. ಆ ಮ್ಯೂಸಿಕ್ ಪ್ರತಿಯೊಂದು ಎಲ್ಲರ ಕರ್ನಾಟಕದ ಜನತೆ ಮನ್ಸುಗಳಲ್ಲಿ ಉಳ್ದಿರತ್ತೆ. ಎಷ್ಟೋ ಜನ ರಿಂಗ್ ಟ್ಯೂನ್ ಕೂಡ ಮಾಡ್ಕೊಂಡಿದ್ರಿ. ಆ ಒಂದು ಚಿತ್ರದಲ್ಲಿ ಅಜಿತ್ ಸರ್ಗೆ ವಾಯ್ಸ್ ಕೊಟ್ಟಿರ್ತಕ್ಕಂತ ಒಬ್ರು ಪ್ರತಿಭೆನ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ, ಅವ್ರು ಯಾರು ಅಂತ ನೋಡೋಣ. ಕಾಣಿಸ್ತಿದ್ರಲ್ಲ ಸರ್, ಇವರೇನೆ ಆ ಒಂದು ಚಿತ್ರಕ್ಕೆ ಆ ಧ್ವನಿ ನೀಡಿರ್ತಕ್ಕಂಥದ್ದು. ಇವ್ರ ಹೆಸರು ಎಲ್ಲರನ್ನ ನಿಮ್ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ, ನನ್ನ ಹೆಸರು ಪುನೀತ್ ಅಂತ.
ಹಾ
ಬೇಸಿಕಲಿ ಆಕ್ಟರ್ ಜೊತೆಗೆ ಡಬ್ಬಿಂಗ್ ಆರ್ಟಿಸ್ಟ್ ಕೂಡ.
ಹಾ
ಸೊ ಅದೇ ನೀವು ಹೇಳಿದ ಹಾಗೆ ಜಗಮಲ್ಲ ಸಿನಿಮಾದಲ್ಲಿ ಅಜಿತ್ ಅವ್ರಿಗೆ ವಾಯ್ಸ್ ಕೊಟ್ಟಿದ್ದೆ. ಅಂಡ್ ಹಲವಾರು ಸಿನಿಮಾಗಳು, ಕನ್ನಡ ಸಿನಿಮಾಗಳು ಅಥವಾ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳೇನು ಕನ್ನಡದಲ್ಲಿ ಬರ್ತಿದೆ, ಅದರಲ್ಲಿ ಸುಮಾರು ವಿಲನ್ಗಳಿಗೆ, ಹೀರೋಗಳಿಗೆ ವಾಯ್ಸ್ ಡಬ್ ಮಾಡಿದ್ದೀನಿ.
ಹಾ ಹಾ
ರಜನಿಕಾಂತ್ ಅವ್ರಿಗಿರ್ಬೋದು, ಅಜಿತ್ ಅವರಿಗೆ, ಜಗಪತಿ ಬಾಬು, ಮುರಳಿ ಶರ್ಮಾ, ಸುಮಾರು ಕಲಾವಿದರಿಗೆ ಧ್ವನಿ ನೀಡಿದ್ದೀನಿ.
ಹಾ ಹಾ ಹಾ
ಸೊ
ಆಲ್ಮೋಸ್ಟ್ ಇತ್ತೀಚೆಗೆ ಜಗಮಲ್ಲ ಪ್ರತಿಯೊಬ್ಬರಿಗೂ ರೀಚ್ ಆಗಿದೆ ಸರ್. ಎಲ್ಲದಕ್ಕಿಂತ ಅದು ಮಂಡ್ಯ ಒಂದು ಸ್ಟೈಲಲ್ಲಿ ಆ ಧ್ವನಿಯಾಗಿ ಇದೆಯಲ್ಲ, ಎಲ್ಲರಿಗಿಂತ ಹೆಚ್ಚಾಗಿ ಈಗ ನಾನೇನೆ ಅದನ್ನ ತುಂಬಾ ಸಲ ನೋಡಿದೀನಿ. ನಾನು ನಿಮ್ಗೆ ಹೇಳ್ದೆ, ಆ ಪೆನ್ ಡ್ರೈವ್ಗೂ ಕೂಡ ಹಾಕೊಂಡು ಅದನ್ನ ನೋಡ್ತಿರ್ತೀವಿ ಅಂತ. ಎಷ್ಟು ಸರಿ ನೋಡಿದ್ರು ಬೇಜಾರಾಗಲ್ಲ. ಯಾಕಂದ್ರೆ ಆ ಒಂದೊಂದು ಪಾತ್ರಕ್ಕೂ ಜೀವ ತುಂಬಿರ್ತಾರೆ. ಜೀವ ತುಂಬಬೇಕಾದ್ರೆ ಆಕ್ಟಿಂಗ್ ಜೊತೆಗೆ ಆ ಧ್ವನಿ ಇದೆಯಲ್ಲ ಸರ್, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೋ ಜನಕ್ಕೆ ಆ ಧ್ವನಿ ಇಷ್ಟ ಆಗಿರುತ್ತೆ, ಬಟ್ ಅವರು ಯಾರು ಅಂತ ನೋಡಿರಲ್ಲ. ಈಗ ನೋಡ್ತಾ ಇದಾರೆ. ಅದ್ರದ್ದು ಯಾವ್ದಾದ್ರು ಒಂದು ಡೈಲಾಗ್ ಹೇಳಿ ಸರ್.
ಮರ್ಯಾದೆಯಾಗಿ ನನ್ನ ಮಗಳ ವಿಷಯ ಮರೆತ್ಬಿಡು. ಸುಮ್ಮನೆ ಬರೀ ಬಾಯಿ ಮಾತಲ್ಲಿ ಹೇಳ್ತಾವ್ನೆ ಅಂತ ಬಾಲ ಬಿಚ್ಚಿದ್ರೆ ತುಂಡು ತುಂಡಾಗಿ ಕತ್ತರಿಸಿ ಗುಡ್ಡೆ ಹಾಕ್ಬಿಡ್ತೀನಿ. ಆಮೇಲೆ ತೋಳು ಮಾಂಸ ಯಾವುದು, ತೊಡೆ ಮಾಂಸ ಯಾವುದು ಅಂತ ನಿನ್ ಹೆತ್ತವಳಿಗೂ ಗೊತ್ತಾಗಲ್ಲ, ಕಟ್ಕೊಂಡವಳಿಗೂ ಗೊತ್ತಾಗಲ್ಲ.
ತುಂಡು ತುಂಡಾಗಿ ಕತ್ತರಿಸಿ ಗುಡ್ಡೆ ಹಾಕ್ಬಿಡ್ತೀನಿ. ತೋಳ ಮಾಂಸ ಯಾವುದು, ತೊಡೆ ಮಾಂಸ ಯಾವುದು ಅಂತ ನಿನ್ನ ಹೆತ್ತೊಳಗೂ ಗೊತ್ತಾಗಲ್ಲ, ಕಟ್ಕೊಂಡೊಳಗೂ ಗೊತ್ತಾಗಲ್ಲ.
Super super sir. ಇದು ಎಲ್ರಿಗೂ ಎಷ್ಟೋ ಜನ ರೀಲ್ಸ್ ಗಳಲ್ಲೂ ಇದನ್ನ ಲಿಪ್ ಮೂವ್ಮೆಂಟ್ ಎಲ್ಲ ಮಾಡ್ತಾ ಇದ್ರು, ತುಂಬಾ ವೈರಲ್ ಆಗಿತ್ತು.
ಹೌದು.
ಆಮೇಲೆ ನನಗ್ ಜಾಸ್ತಿ ಇಷ್ಟ ಆಗಿದ್ದು ಹಗಳ ಅಂತ ಅಂದ್ಬಿಟ್ಟು
ಭಯ ಪಡ್ತಿದ್ರಲ್ಲ.
ಆ ಗಾಳ.
ಬರ್ತಾರಲ್ಲ, ಅದು ಕನ್ವಿನ್ಸ್ ಮಾಡೋ ಇದಾಗಿರ್ಬೋದು. ಒಂದೊಂದು ಒಂದೇ ಫ್ಲೋ ಆಗಲ್ಲಿ ಹೋಗಕ್ಕಾಗಲ್ಲ ಸರ್. ಆ ಗತ್ತಲ್ಲಿ ಒಂಥರ ವಾಯ್ಸ್ ಕೊಡ್ತಾರೆ, ಆಮೇಲೆ ಅವರು ಎಮೋಷನಲ್ ಆಗಿ ಮಿಸ್ಸಸ್ ಹತ್ರ ಮಾತಾಡ್ಬೇಕಾದ್ರೇನೆ ಒಂದ್ ವಾಯ್ಸ್ ಬರುತ್ತೆ.
ಅದಕ್ಕೆಲ್ಲ ಆಕ್ಚುಲಿ ನಮ್ಮ because ಅದು Tamil cinema, actually basically Tamil cinema. ಅದನ್ನ ಕನ್ನಡ ಡಬ್ ಮಾಡುವಾಗ ಲಿಪ್ಸಿಂಕ್ ಅಷ್ಟೇ ಅಲ್ಲದೆ ನಮ್ಮ ಇಲ್ಲಿ ನೇಟಿವಿಟಿಗೆ ಹತ್ರ ಆಗ್ಲಿ ಅಂತ ನಮ್ಮ ಹೃದಯ ಶಿವ ಅವರು ಸ್ಕ್ರಿಪ್ಟ್ ಮಾಡಿದ್ದು.
ಹಾ
ಅದಕ್ಕೆ ಆ ಸಿನಿಮಾಗೆ ಹಾಡುಗಳನ್ನ ಬರೆದಿದ್ದಾಗ್ಲಿ, ಸ್ಕ್ರಿಪ್ಟ್ ಟ್ರಾನ್ಸ್ಲೇಷನ್ ಕನ್ನಡ ಮಾಡಿದ್ದಾಗ್ಲಿ ಎಲ್ಲ ಅವರೇ ಮಾಡಿದ್ದು.
ಹಾ ಹಾ
ಅಂಡ್ ಸ್ಕ್ರಿಪ್ಟ್ ಎಷ್ಟು ಚೆನ್ನಾಗಿತ್ತು ಅಂದ್ರೆ ನೋಡೋರಿಗೆ ಕನ್ನಡ ಸಿನಿಮಾನೇ ನೋಡ್ತಿದೀವಿ ಅನ್ನೋ ತರ ಒಂದು ಫೀಲ್ ಕೊಡುತ್ತೆ. ಅಷ್ಟು ಚೆನ್ನಾಗಿತ್ತು ಸ್ಕ್ರಿಪ್ಟ್ ಕೂಡ.
ಹೌದು ಹೌದು ಸರ್, ಹೌದೌದು.
ಡಬ್ ಮಾಡುವಾಗ ನಮಗೆ ಅನ್ನಿಸ್ತಿತ್ತು ಅದು ತುಂಬಾ ಚೆನ್ನಾಗಿದೆ, ಸ್ಕ್ರಿಪ್ಟ್ ಚೆನ್ನಾಗಿದೆ, ತುಂಬಾ ಕನೆಕ್ಟ್ ಆಗುತ್ತೆ ಜನಕ್ಕೆ ಅನ್ನೋ ತರ.
ಹಾ ಹಾ ಅದು ಹೊಸ್ದಾಗ್ ನೋಡ್ದವ್ರಿಗೆ ಸರ್ ಡಬ್ಬಿಂಗ್ ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಅದು ಯಾರು ಹೊಸ್ದಾಗ್ ನೋಡ್ತಾರೆ, ಆಮೇಲೆ ವಿಶ್ವಮ್ಮ ಅಂತ ಅಂದ್ಬಿಟ್ಟು ಓ ಇದ್ರ ಡಬ್ ಇದಾಗಿದೆಯೋ ಅಂತ ಅನಿಸ್ತಿತ್ತು. ಫಸ್ಟ್ ನೋಡ್ದವ್ರಿಗೆ ಇದೇ ರಿಯಲ್ ವಾಯ್ಸು, ಇದೇ ಒರಿಜಿನಲ್ ವಾಯ್ಸು ಅಂತಾನೆ ಆ ಒಂದ್ ಫೀಲ್ ಆಗ್ತಿತ್ತು. ಆ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಆ ಟೈಮಲ್ಲಿ ಹೇಗಿತ್ತು ಸರ್?
ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಸಿನಿಮಾ ಬಂದು ನಾವು ಚೆನ್ನೈಗೆ ಹೋಗಿ ಡಬ್ ಮಾಡಿದ್ದು.
ಹಾ
ಚೆನ್ನೈಲಿ ಒಂದು 3 ಡೇಸ್ ಅಲ್ಲಿ ಸಿನಿಮಾ ಮುಗಿಸೋಣ ಅಂತ ಅನ್ಕೊಂಡು ಹೋದ್ವಿ. ಬಟ್ ನನಗೆ ಅಲ್ಲಿ ಚೆನ್ನೈಗೆ ಹೋಗಿ ಆ ಕ್ಲೈಮೇಟ್ ಅಡ್ಜಸ್ಟ್ ಆಗದೆ ಹುಷಾರಿಲ್ದಾಗಿ ಆಲ್ಮೋಸ್ಟ್ ಒಂದು ವಾರ ನಾನು ಈ ಸಿನಿಮಾ ಡಬ್ ಮಾಡಿರೋದು.
ಹಾ
Actually daily 1 hour 2 hours ಎಷ್ಟಾಗುತ್ತೆ ಅಷ್ಟು ಡಬ್ ಮಾಡೋದು, ಬಾಕಿ ಟೈಮಲ್ಲಿ ರೆಸ್ಟ್ ಮಾಡೋದು.
O ಹಾ ಹಾ ಹಾ
ಹಾಗೆ ಮಾಡಿ ಒಂದು 7 ದಿನ ನಾನು ಈ ಸಿನಿಮಾ ಡಬ್ ಮಾಡಿದ್ದು ಚೆನ್ನೈಯಲ್ಲಿ.
ಹಾ
ಅಲ್ಲಿ ಸೌಂಡ್ ಇಂಜಿನಿಯರ್ ಕೂಡ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಸೌಂಡ್ ಇಂಜಿನಿಯರ್ ಕುಮಾರ್ ಅಂತಿದ್ರು AVM ಸ್ಟುಡಿಯೋದಲ್ಲಿ.
ಹಾ ಹಾ
ಅಂಡ್ ಡಬ್ಬಿಂಗ್ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು, ಅದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು.
ಹಾ ಹೌದು ಹೌದು ಸರ್.
ಒಂದು ಒಳ್ಳೆ ಸಿನಿಮಾ ಕೂಡ. ಸಿನಿಮಾ ತುಂಬಾ ಎಮೋಷನಲ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಇದೆ. ಆ ಸಿನಿಮಾ ಆಕ್ಚುಲಿ ಡಬ್ ಮಾಡೋ ಟೈಮಲ್ಲಿ ಕಲಾವಿದರುಗಳು ನಾವು ಕೂಡ, ವಾಯ್ಸ್ ಆರ್ಟಿಸ್ಟ್ಗಳು ಕೂಡ ಕಣ್ಣು ನೀರು ಹಾಕಿದ್ದಿದೆ. ಆ ತರ ಸೀನ್ಗಳಿದೆ ಆ ಸಿನಿಮಾದಲ್ಲಿ.
ಹಾ ಹಾ
ನನ್ನ ಕಣ್ಣೇ ಓ ನನ್ನ ಕಣ್ಣೇ ಕಣ್ಣೀರ ಒರೆಸಲ.
ಒಂದು ಒಳ್ಳೆ ಸಿನಿಮಾ ಡಬ್ ಮಾಡಿದ್ದು ತುಂಬಾ ಖುಷಿ ಇದೆ.
ಅದೇ ತಾಯಿ ತಂದೆ ಮತ್ತೆ ಮಗಳ ಒಂದು ಸೆಂಟಿಮೆಂಟ್ ಬರುತ್ತಲ್ಲ, ಪ್ರತಿಯೊಬ್ಬರಿಗೂ ಕಣ್ಣೀರ್ ತರಿಸುತ್ತೆ ಸರ್.
ಸೆಂಟಿಮೆಂಟ್. ಹೌದು,
ಅಂದ್ರೆ ಅದನ್ನೇ ಹೇಳಿದ್ದು, ಆ ಒಂದು ಪಾತ್ರಕ್ಕೆ ಜೀವ ತುಂಬ್ತಾರೆ ಅಂತ ಹೇಳಿದ್ದೇನೆ ಅದು. ಆ ಕಾರಲ್ಲಿ ಕೂತಿರ್ಬೇಕಾದ್ರೆ ನನ್ಗಿಷ್ಟ ಇಲ್ದೇ ಇರೋರ್ನ ನಾನು ತುಳಿದು ಹೋಗ್ತೀನಿ ಅಂತ ಮಗು ಹೇಳ್ಬೇಕಾದ್ರೆ ಅವ್ರ ಪಕ್ಕದಲ್ಲಿ ಕೂತಿದ್ರು ನಾನೇ ತಂದೆ ಅಂತ ಹೇಳ್ಕೊಳಕ್ಕಾಗ್ದೇನೆ ಆ ಒಂದು ಮೂಮೆಂಟ್ ಇದೆಯಲ್ಲ, ಆ ಎಮೋಷನಲ್ ಆಗಿರ್ಬೋದು, ಆ ಗತ್ತಾಗಿರ್ಬೋದು. ಅದ್ರಲ್ಲೂ ಮಂಡ್ಯ, ನಮ್ಮ ಕರ್ನಾಟಕದಲ್ಲಿ ಮಂಡ್ಯ ಸೈಡ್ ಅಂತೂ ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಾ. ಅದು ನಿಮ್ಗೆ ತುಂಬಾ ಖುಷಿ ಆಯ್ತು ಸರ್. ಬೇರೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ನಥಿಂಗ್ ಎಲ್ಸ್. ಹಾಗೆ ಡಬ್ಬಿಂಗ್ ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿ. It's not like ಏನೋ ಅಫ್ಕೋರ್ಸ್ ಕೆಲವರಿಗೆ ತಮಿಳ್ ಅರ್ಥ ಆಗಲ್ಲ, ತೆಲುಗು ಅರ್ಥ ಆಗಲ್ಲ. ಆ ಲ್ಯಾಂಗ್ವೇಜ್ ಸಿನಿಮಾಗಳನ್ನ ನೋಡ್ಬೇಕಂತ ಇರುತ್ತೆ. ಆ ಲ್ಯಾಂಗ್ವೇಜ್ ಒಳ್ಳೆ ಸಿನಿಮಾಗಳಿರುತ್ತೆ. ಅದನ್ನ ನೋಡೋದಕ್ಕೆ ಕನ್ನಡದಲ್ಲಿ ಆದಷ್ಟು ನಾವು ಡಬ್ ಮಾಡಿ ಅವಕಾಶಗಳು ಮಾಡ್ಕೊಡ್ತಿದೀವಿ. ಸೊ ದಯವಿಟ್ಟು ನೋಡಿ, ಡಬ್ಬಿಂಗ್ ಸಿನಿಮಾಗಳನ್ನು ಪ್ರೋತ್ಸಾಹಿಸಿ. ಡಬ್ಬಿಂಗ್ ಆರ್ಟಿಸ್ಟ್ಗಳು ಪ್ರತಿಭೆಗಳು ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಸೊ ಅವ್ರಿಗೂ ಸಪೋರ್ಟ್ ಮಾಡಿ. Thank you.
Thank you sir, thank you so much.